ನೀಲ ಕೋಸಂಬರಿಗೆ ಉಪ್ಪು ಹಾಕಕ್ ಹೋಗ್ಬೇಡ, ಅದ ನೀರ್ ಬಿಡ್ತತೆ. ಈಗ ಊಟ ಕೊಡೋ ಮುಂದೆ ಉಪ್ಪು ಅದು ಹಾಕಕ್ ಬರ್ತದ ಅದಕ್ಕೆ. ಇಲ್ಲ ಅಕ್ಕ, ಉಪ್ಪು ಏನು ಹಾಕಿಲ್ಲಕ್ಕ. ಏನೇನಾತ ಕಡಿಗೆ ಆದಂಗ ಆತನಕ್ಕ ಎಲ್ಲ. ಇನ್ನು ಇದು ಸಾರು ಒಂದು ಮಾಡ್ಬೇಕಲ್ಲ ಅಕ್ಕ. ಹೋಳ್ಗೆ ಮಾಡೇನಿ, ಹೋಳ್ಗೆ ಮತ್ತು ಇದು ಒಂದು ಮಾಡ್ಬೇಕು, ಸಜ್ಜಕ ಒಂದು ಮಾಡ್ಬೇಕು, ಗಾರ್ಗಿ ಒಂದು ಮಾಡ್ಬೇಕು. ಇನ್ನು ಗಾರ್ಗಿ ಸಜ್ಜಕ ಸಾರು ಆತಂದ್ರೆ ಮುಗೀತು. ಇಲ್ಲ ಹಪ್ಪಳ ಶಾಂಡ್ಗಿ ಕರ್ದಿಟ್ಟೈತಿ, ಕೋಸಂಬರಿ ತಯಾರಾಗೈತಿ, ಮತ್ತು ಮಿರ್ಚಿ ಕರ್ದಿಟ್ಟೇನಿ, ಹಪ್ಪಳ ಶಾಂಡ್ಗಿ ಬೆಳಕದ ಮೆಣ್ಸಿನ್ಕಾಯಿ ಅನ್ನ ಆತು, ಕೋಸಂಬರಿ ಆಗೈತಿ, ಬದ್ನಿಕಾಯಿ ಪಲ್ಯ ಕುದಿಯಾಕತ್ತೈತಿ. ಒಟ್ಟು ಕಟ್ಟಿನ ಸಾರು ಮಾಡಿದ್ರೆ ಮುಗೀತು ನೋಡು ಅಡಿಗೆಲ್ಲ. ಒಂದು ನಾಲ್ಕಕ್ಕೆ ಇದ್ದೇವಕ್ಕ. ಎಲ್ಲ ಕಸ ಹೊಡಿದು, ನೆಲ ಒರೆಸೋದು, ಬಾಕ್ಲ ತೊಳೆದು ಮಾಡ್ಕೊಂಡು ಒಳಗೆ ಬರ್ಬೇಕಾದ್ರೆ ಕಂಡಪಟ್ಟಿ ಹೊತ್ತಾತ್ವ ಅಕ್ಕ. ಮನಿ ಪೂಜೆನ ಮಾಡಿ ಬಿಟ್ಟು ನೋಡಕ್ಕ ಎಲ್ಲ ಬೇಷಾತ್ ಬಿಡುವ. ಮತ್ತೆ ಈಗ ಹೊರದ ಹೊರೆ ಮತ್ತು ಸುಮ್ಮನೆ ಅಡಿಗೆ ಕೆಲಸ ಮುಗಿತೈತಿ, ಹೊರಗಿಂದ ಆತೆಲ್ಲ ಚಿಂತ ಬಿಡ್ತಾಳ. ಇಲ್ಲ ಕಟ್ಟಿನ ಸಾರು ಒಂದು ಆತಂದ್ರೆ ಸಜ್ಜಕ ಒಂದು ಮಾಡಿ ತೆಗಿತೀನವ. ಅದು ಮಾ ಸಜ್ಜಕ ಅದಾದ್ಮ್ಯಾಗ ಹೊರಗೆ ಅತ್ತಿಯರ ಕೈಯಾಗ ಏನ್ರ ಒಟ್ಟು ಏನು ಮಾಡ್ಬೇಕು ನೋಡುವ, ಒಟ್ಟು ಅವ್ರ ಕೈಯಾಗ ಕೊಡೋದು ಅದು ಏನ್ರ ಮಾಡು, ಇಲ್ಲ ಲಕ್ಷ್ಮಿಗೆ ಹೇಳಕ್ಕೆ ಕೊಡ್ತಾ ಅವ್ರ ಕೈಯಾಗ ಏನಾರ ಬೇಕಂದ್ರೆ. ಸಜ್ಜಕ ಒಂದು ಮಾಡಿದ್ನಿ ಅಂದ್ರೆ ಮುತ್ಲೆಯಲ್ಲಿ ಕೊಟ್ಬಿಡು, ಇಲ್ಲದಂದ್ರೆ ಹಿಂಗೆ ಮಾಡೋಣ, ಅಲ್ಲೆಲ್ಲ ಸಜ್ಜ ಆತಂದ್ರೆ ಉಷ್ಟು ಹೆಗಲ್ ತೊಳೆದು ಎಡಿ ಮಾಡಿಬಿಡುವ ಎರಡು ಹಿರಿಯರಿಗೇನು. ಆತಳಕ ನಾ ಮಾಡ್ತೀನಿ. ಎಷ್ಟು ಅಡಿಗೆ ಮಾಡ್ಯಾಕ ಪಾಪ ಎಷ್ಟು ನಿನ್ಗ ಬಿತ್ತುವ ಕಡೆಗೆ ಹೊರಗಿಂದ ಮಾಡ್ಕೊತ ಕುಂತ್ನಿ. ಅಲ್ಲ ಹೊರಗಿಂದ ಏನು ತುಸ ಐತೆ, ಉಷ್ಟು ಮನೆ ಕಸ ಹೊಡಿದು ಕಲ್ಲು ಒರ್ಸೋದು ಅಂತ ಹಂಗ ಆಗೋದಿಲ್ಲ. ಹೊರಗಿಂದು ಜಗ್ಗಿರ್ತೈತೆ ಕೆಲಸ. ಸುಮ್ಮನೆ ಪಾಪ ಮತ್ತೆ ನಿಂದ ಹಾದಿ ಕಾಯ್ಕೊಂತ ಕುಂದ್ರದು ಬೇಡ, ಬಡ ಬಡ ಉಷ್ಟು ಅಡಿಗೆ ಮಾಡಿ ತೆಗೆದು ಬಿಟ್ರತ ಅಂತ ಹೇಳಿ. ಮತ್ತು ನಿನ್ನೆ ರಾತ್ರಿನ್ಯಾಗ ಇದನ್ನ ಏನೇ ಮಕ್ಕ ಇವನ್ ಹಾಕಿದೆ, ಮತ್ತೆ ಹಾಕಿ ಮಕ್ಕೋಬೇಕು ಅನ್ಕೊಂಡ್ವೆ. ಇದನ್ನ ಹೆಸರು ಬೇಳೆ ಹಾಕ್ಲೇ ಇಲ್ವ ನೆನಕ, ಮತ್ತೆ ಎಚ್ಚರತ್ತ ಬಂದೆ ಸುಳ್ಳ ಮತ್ತೆ ಮುಂಜಾನೆ ನೆನಿತೈತ ಇಲ್ಲ ಬಿಡು, ಮತ್ತೆ ದೌಡ್ ಅಡಿಗೆ ಮಾಡಕ್ಕಂತ ಹೇಳಿ ಬಡ ಬಡ ಬಂದು ನೆನೆ ಹಾಕಿದ್ದೆ ನಿನ್ನೆ. ಹೌದನಕ್ಕ, ನಾನು ಏನು ಹಾಕಿದ್ದಿಲ್ಲ, ಮತ್ತೆ ನಾನು ಮರ್ತಿದ್ದೆ, ಅಕ್ಕ ಏನಾರ ಹಾಕ ಬಿಡು ಅನ್ಕೊಂಡು ಮತ್ತೆ ಸುಮ್ಮನೆ ಅದಿಲ್ಲ ತಂದು ನೆನಿತಾ ಬಿಡು ಮುಂಜಾನೆ ಹಾಕಿದ್ರ ತಂದು ಮಾಡಿದ್ನಕ್ಕ ನಾನು. ಇವ್ರು ಗಂಡ್ಮಕ್ಳು ಹೊಲ್ದಾಗ ಕೆಲಸ ಇತ್ತಂದ್ರೆ ಅವಸರ ಮಾಡ್ಕೊತ ನಿಂದಿರ್ತಾರನಿಲ್ಲ, ಕೊಟ್ಟ ಕುಂದ್ರಿಸ್ಕೊಡೋದಿಲ್ಲ, ಅದಕ್ಕೆ ಬೇಡ ಬೇಡ ಸರಿ ಅತ್ತಾಗ ಅಂತ ಹೇಳಿ ಬಂದು ನೆನೆ ಹಾಕಿದೆ. ಸೌತೆಕಾಯ್ದು ಗಜರಿದು ದ್ಯಾಸ ಆತು. ಮತ್ತೆ ಈಕಿ ಗಿರ್ಜವ ರೋಡ್ ಕಡೆ ಹೊಂಟಿದ್ಲಂತ ಅಕ್ಕಿ ತರಾಕ, ಮತ್ತೆ ಒಂದು ನೂರು ರೂಪಾಯಿ ಕೊಟ್ಟನೆ ತೊಂಬರವ, ಹಿಂಗೆ ಹೇಳೋದು ಮರ್ತೆ, ಹೊಳ ಮೊಳ ತರ್ಸಾಕ ಕಸಿದ್ರೆ ಬೈತಾರ ಅಂತಂದೆ, ಕೊಡಾಕಮ್ಲಕ ತೊಂಬರ್ತೇನೆ ಅಂತೇಳಿ ಒಟ್ಟು ಕೊತ್ತಂಬರಿ ಅದನ್ನೆಲ್ಲ ತಮ್ಮಂದ್ಲ ಪಾಪ, ತಮ್ಮಂದು ಕೊಟ್ಟು ಹೋದ್ಲಕ್ಕಿ ಮತ್ತೆ. ಹೌದನಕ್ಕ, ನಾ ಏನು ಒಳಗಿದ್ನಿ ಅನ್ನಕ್ಕ? ಹ್ಞೂ, ಒಳಗ ಇದನ್ನ ಅಡಿಗೆ ಮನ್ಯಾಗ ಇಷ್ಟು ಬಾಂಡೆ ಸಾಮಾನ ಕುಡ್ಸಾಕತ್ತಿದ್ ನೀನು ತಿಕ್ಕಾಕ, ಮತ್ತು ಮುಂಜಾನೆ ಇದಾಗತ್ ಬಿಡಾಕ ಉಷ್ಟು ಬಳದು ಎಲ್ಲ ಮುಸ್ರಿ ಬಾನಿಗೆ ಹಾಕಿ ಒಟ್ಟು ತಿಕ್ ಮಕ್ಕೊಂಬಿಡನಕ ಬಾಂಡೆ ಸಾಮಾನ ಅಂದೆಲ್ಲ ನಾನು ಅದಕ್ಕೆ ಕೊಡಾಕ ಹೋಗಿದ್ನಿ ರೊಕ್ಕನ ತಮ್ಮನ್ ಕೊಟ್ಲಕ್ಕಿ. ಅದನ್ನಕ ನಂಗೆ ಲಕ್ಷ ಇಲ್ಲ ನೋಡಕ. ಸಾರು ಕುದೀತು, ಸಜ್ಕ ಒಂದು ಮಾಡಿ ತೆಗೆದು ಬಿಡ್ತೇನೆ. ಹಾಕತ್ತಿಲ್ಲ ಸರ್ ನೀಲ ಸಾರು ಎಲ್ಲರಿಗೂ ರಗಡಕತ್ತಾಳಕ ಸಾರು. ಇಲ್ಲ ಎಲ್ಲಾರು ಇಷ್ಟ ಅಡಿಗೆ ಅಲ್ಲಿ ತಿಂದು ಮ್ಯಾಗ ಗೊತ್ತ ಅನ್ನ ಉಂಟಾರಕ್ಕ, ರಗಡಕತ್ತಾಳಕ. ಅತ್ತಿಯಾರು ಜಗ್ ಸ್ವೀಟ್ ಇರ್ತತ್ವಾ, ಇವನ್ನ ಗಾರ್ಗಿ ಎಡಿ ಪೂರ್ತ ಕಷ್ಟ ಮಾಡ್ರಿ ಅಂತಂದ್ರ ಮತ್ತು ಹೋಳಿಗೆದವ ನೀಲ ಮತ್ತು ಸಜ್ಜಕ ಮತ್ತು ಗಾರಿಗೆ ಎರಿಶೆ ತಿನ್ನಂಗಿಲ್ಲ, ಕಂಡಪಟ್ಟು ವಾಸತ್ತ ಚೆಲ್ಲಿದ್ವಿ ಅದು ಮುಸುರಿ ಬನ್ನಿಗೆ. ಅದಕ್ಕೆ ಅತ್ತಿಯಾರ ಏನಂದ್ರು, ಎಡಿ ಪೂರ್ತ ಕಷ್ಟ ಮಾಡ್ರಿವ ನೀವು, ಯಾರು ಗಾರ್ಗಿ ಹೊಳ ಮಳ ಹಾಕಿಸ್ಕೊಳ್ಳೋದಿಲ್ಲ ಅವ್ರು ಅಂತಂದ್ರೆ ಅದಕ್ಕೆ ಸ್ವಲ್ಪ ತಿರುವಿದ್ನಿವ ಗಾರ್ಗಿ ಹಿಟ್ಟನಿಲ್ಲ. ಇರ್ಲಿ ಬಿಡಕ್ಕ, ಸುಮ್ಮನೆ ಮಾಡಿರ್ತೈತಿ ಕೆಡ್ಸಾಕ ಜೀವ ಮರ ಮರ ಅಂತ ಬಿಡಕ್ಕ. ಸಜ್ಜಕ ಒಂದು ಮಾಡಿ ಒಂದು ಇದ್ರಾಗ ದಬ್ರ್ಯಾಗ ಮತ್ತು ಸಕ್ರೆ ಚಾಪಡಿ ಹಾಕಿ ಕುಡಿಯುವ ಎಡಿಗೆ ಮತ್ತು ಚಾ ಇಡ್ಬೇಕು ಒಂದಿಟ್ಟಿಟ್ಟು. ಏ ಹೌದು ನೋಡಕ್ಕ, ದ್ಯಾಸ ಇಲ್ಲ ಇಡ್ತೇನೆ ಅಕ್ಕ. ಸಜ್ಜಕ ಕುದೀತಂದ್ರೆ ಇಳುವಾಕ ನೀನು ಚಾ ಮಾಡ್ತೇನಕ್ಕ. ಹ್ಞೂ, ಚಾ ಅದು ಸೋಸಿ ಉಷ್ಟು ತುಂದಡಿ ಎಲ್ಲ ಹೆಗಲ್ ತೊಳೆದು ಸಜ್ಜು ಮಾಡಿ ಇಟ್ವಿ ಅಂದ್ರೆ ಇದನ್ನ ಮಾಡಕ್ಕೆ ಬರ್ತೈತಿ. ಬಡ ಬಡ ಧೂಪ ಅದು ಹಾಕಿ ಬಂದಾರ ಊಟಕ್ಕೆ ಅದು ಕೊಡಾಕ ಬರ್ತೈತಿ. ಮಗ್ರು ಒಂದು ಹಾಕೈತಿ. ಇದು ಆ ಮಳಿ ಜಗ್ ಕಟ್ಟಿತೈತೆ ನೋಡನಿಲ್ಲ ಇವತ್ತು, ಜಗ್ಗ ಆಕತ್ ನೋಡಿ ಇವತ್ತು. ಮೂರನ ಹಂಗೈತೆ ಯಾಕ ಮಳಿ ಕಿತ್ತು ಹೊಡಿತೈತೆ ಅವಕ್ಕ ಇವತ್ತು. ಹೊಸ ಐತೆ ನೋಡಕ ಎಡಿ ಪುರ್ತಕ ಸಾಕಲ್ವ. ಈಗ ಯಾರು ಕುಡಿತಾರ ಚಾನ? ಎಡಿ ಪುರ್ತಕ ಮಾಡ್ರಿ ಮಾಡಿದ್ರೆ ಸಾಕು, ಎಲ್ಲಾರು ಮತ್ತೆ ಬಡ ಬಡ ಧೂಪ ಹಾಕಿ ಊಟ ಮಾಡ್ತಾರ, ಸಾಕಾಳ. ಇವ ಎಲ್ಲ ಅಡಿಗೆ ಆತು, ಹೊರಗಿಂದ ಊಟ ಸಜ್ಜು ಮಾಡೋ ನಡಿವ ನೀಲ. ಬಾ ಅಕ್ಕ, ಎಲ್ಲ ಒಳ್ಳೇದಾಗ್ಲಿ. ಹ್ಞೂ ಬರ್ರಿ, ನೀವು ಧೂಪ ಹಾಕಿ ಬರ್ರಿ. ಹ್ಞೂ ರೀ ಅತ್ಯಾರ, ಹಾಕ್ತೇವ್ರಿ. ಅವ್ರ ಗಂಡ್ಮಕ್ಳು ಅವಸರ ಮಾಡಕತ್ರ ರೀ, ಪೂಜೆ ಮಾಡಿ ಧೂಪದ ಹಾಕಿ ಉಂಡು ಮತ್ತೆ ಹೊಲಕ್ಕೆ ಹೋದ್ರಿ ಅತ್ಯಾರ ಅವ್ರು. ಅಯ್ಯಯ್ಯ, ಹೆಂಗೆ ಉಂಡ್ರ ಏನ ಅವಸರ ಅವಸರಾಗನ ಇದು ಯವ್ವ, ಒಂದಿಟ್ಟು ನಿಂತು ನಿಧಾನಕ್ಕೆ ಉಣ್ಣೋದು ಇಲ್ಲ ನೋಡು ಒಟ್ಟ. ಏನ ಹುಡುಗರು ವಾಯ್ ವಾಯ್ ಎರಡು ಯಾರು ಬಂದು ಊಟ ಮಾಡಿ ಹೋದ್ರಿ ಅತ್ಯಾರ. ಈಗ ನಾವಷ್ಟ ಹೆಣ್ಮಕ್ಳು, ನಾವು ಊಟ ಮಾಡೋಣಂತ್ರಿ ಅತ್ಯಾರ ಧೂಪ ಹಾಕಿ. ಅರೆ ಹೊತ್ತಾಕತಿ. ಲಕ್ಷ್ಮಿ ಬನ್ನಮ್ಮ, ಲಕ್ಷ್ಮಿ ಧೂಪ ಹಾಕ್ ಬರವ ಅಜ್ಜಗ ಅಮ್ಮಗ. ಏನಾಗಲೇ ಹಾಕಿನಿ ಅಪ್ಪ ಮತ್ತು ಇವ್ರ ಕಾಕ ಹಾಕಿದ್ಮ್ಯಾ ನಾನು ಹಾಕಿನ ತೋಬಿ, ನೀವು ಅಷ್ಟೇ ನೋಡಿ ಹಾಕೋರಿ. ಏ ಹೌದನ, ಆತ, ಎಲ್ಲ ಒಳ್ಳೇದಾಗ್ಲಿ. ಇಲ್ಲ ಬಾರ್ವಾ ನೀನು ಚಂದಂಗ ಹಿರಿಯರ್ನ ಬೇಡ್ಕೋವ, ಏನಿದ್ರು ಇದನ್ನ ಮಾಡಿ ನಂಗೆ ವರ್ಷ ತುಂಬರಾಗ ಎಲ್ಲ ಒಳ್ಳೇದು ಮಾಡ್ರಿ ನೀವು ಅಂತಂದು ಬೇಡ್ಕೋ ಹಿರಿಯರಿಗೆ ಚಂದಂಗ ನೀಲ. ಹ್ಞೂ ರೀ ಅತ್ಯಾರ, ಎಲ್ಲ ಒಳ್ಳೇದು ಮಾಡ್ರಿ, ಎಲ್ಲ ಒಳ್ಳೇದಾಗ್ಲಿ. ಬರ್ರಿ ಅಕ್ಕ, ಊಟ ಮಾಡೋಣಂತ. ಊಟ ಮಾಡಿ ಮತ್ತು ಸಂಜೆ ಮುಂದೆ ನಾಲ್ಕೂವರೆ ಐದರ ಸುಮಾರು ಇಳ್ಬೇಕನ್ರಿ ಅತ್ಯಾರ? ಹ್ಞೂ, ಐದು ಗಂಟೆ ಸುಮಾರು ಇಳುವಕ್ಕೆ ಬರ್ತತ, ನಾ ಇಲ್ಲೇ ಕುಂತೆಲ್ಲ ಇಳುತ್ತೇನೆ ನಡ್ರಿ, ಊಟ ಮಾಡೋಣ ಅಂತ ನಡ್ರಿ. ಅಷ್ಟ್ರದಾತನ ಗಂಡ್ಮಕ್ಳದ್ದು ಊಟ ಹಂಗ ನಾವಷ್ಟ ನೀ ಹೆಣ್ಮಕ್ಳು? ಹ್ಞೂ ಅತ್ಯಾರ, ನಾವಷ್ಟ ನೋಡ್ರಿ. ಎಲ್ಲ ಹೊಲ್ದಾಗಿನಾರು ಬಂದಿದ್ರು ಮತ್ತು ಅಷ್ಟ್ರಿಗೆ ಅಕ್ಕ ನಾನು ಊಟ ಕೊಟ್ವಿ. ಊಟ ಕೊಟ್ಟು ಗಂಡ್ಮಕ್ಳು ಅವ್ರು ಉಂಡ ಉಂಡಾರು ಹೊಲಕ್ಕೆ ಹೋದ್ರ ರೀ ಅವ್ರು, ನಾವಷ್ಟ ಬರ್ರಿ ಅತ್ಯಾರ. ನಡಿ ಬಾ ಹೋಗೋಣಂತ. ನೀಲ ಎಲ್ಲಿ ಅಡಿಗೆ ಹಾಕೋ, ಸಿಹಿ ಅಡಿಗೆ ತಿಂದೇವಿ, ಭರ್ಪೂರ ಭರ್ಜರಿ ಊಟ ಆಗೈತಿ. ಎಲ್ಲಿ ಅಡಿಗೆ ಹಾಕೋವ ನೀನು? ಹಾಕಕ್ಕ ಹಾಕೋತೇನು, ಹಾಕೋ ನೀನು. ಒಟ್ಟು ಊಟ ಆದ್ಮ್ಯಾಗ ಎಲ್ಲಿ ಹಿಂಗೆ ಸಿಹಿ ಅಡಿಗೆ ತಿಂದಾಗ ಒಟ್ಟು ತಿನ್ಬೇಕ, ಹೊಟ್ಟೆ ದೌಡ್ ಜೀರ್ಣ ಆಕತಿ. ಹ್ಞೂ ಅಕ್ಕ. ಇದು ಖಾರ ಇಲ್ಲಿ ನೋಡಕ್ಕ, ಇಲ್ಲಿ ಒಂಚೂರು ಸಕ್ಕರೆ ಹಾಕೊಂಡ್ ತಿಂದ್ಬಿಟ್ರೆ ಸೇಮ್ ಪಾನ್ ತಿಂದಂಗೆ ಆಗತ್ತೆ ನೋಡಕ್ಕ. ಎಲಿ ಒಳ್ಳೆ ಚಲೋ ಅದಾವ ನಮ್ಮ ಎಳೆದಲ್ಲಿ ಅವು. ಇರ್ಜವ ಬಾರ, ಹೊರಗಿಲ್ಲನೆ. ಬಂದೆ ಕಮಲಕ್ಕ, ಬಂದೆ. ನನ್ಗೊಟ್ಟು ಕೊಡ್ರಿ, ನಾನು ಈಗ ಸಿಹಿ ಅಡಿಗೆ ತಿನ್ನೆ, ಇವತ್ತು ಎಲ್ಲಿ ಅಡಿಗೆ ಕೊಡ್ರಿ ನಂಗೆ ಕೊಟ್ಟು. ಏ ಹಾಕೋರೆ, ಹೊರಗಡೆ ಐತ್ ನೋಡಿ ಎಲ್ಲಿ ಅಡಿಕೆ ಸುಣ್ಣ ಎಲ್ಲ ಇಲ್ಲಿ ಐತ್ ನೋಡಿ ಹಾಕೋ. ಮುಗಿತಾವ ನಿಮ್ದು ಎಲ್ಲ ಹಿರಿಯರ್ ಗಡಿ ಹಾಕೋದೆಲ್ಲ ಮುಗಿಸಿದೆ? ಅವ್ವ ಮುಗಿಸಿದ್ನಿವ ಇವ ಕಮಲಕ್ಕ. ಗುಡ್ಡಾದಂಗೆ ಆಗಿತ್ತು ನೋಡಿ. ಯಾವ ಮಾಡ್ತೀವಿ ನಮ್ಮ ಮಂದಿ ಎಲ್ಲಾರು ಮಾಡೋದು ಮುಗಿಸಿದ್ರು, ನಮ್ದು ಇನ್ನೂ ಮುಗಿಯವಲ್ದು ಮುನ್ನೂ ಮುಗಿಯವಲ್ದು ಅಂತೇಳಿ ಎಲ್ಲ ಒಂದಿತ್ತು ಒಂದಿಲ್ಲ ಯವ ಬಡ ಬಡ ಮುಗಿಸಿದ್ನಿವ. ನಿಮ್ದು ಆತ ಎಲ್ಲ ಕಮಲಕ್ಕ ಮುಗಿತನ ತುಪ್ಪ ಹಾಕೋದು ನಿಮ್ದು ಎಲ್ಲ ಕೆಲಸ ಎಲ್ಲ ಮುಗೀತು ನೋಡು. ಶಕಿ ಈ ಮಳಿ ಕಸು ಐತ ಏನೋ ಜಗ್ಗ ಶೆಕಿ ಇತ್ತು, ಅದಕ್ಕೆ ನೀಲ ಹೊರಗರ ಕುಂದ್ರ ಬಾರವಾಕ ಗಾಳಿ ಕೊಟ್ಟು ಕಟ್ಟಿ ಮೇಕಂತಂದ್ಲ, ಅದಕ್ಕೆ ನಡಿ ವಾಂಗರ್ ಬಾಕಲ್ದ ಕುಂದ್ರ ನಡಿ ಅಂತೇಳಿ ಬಂದೀವಿ ನೋಡ್ ನಾವ. ನಾ ಕಮಲಕ್ಕ ಮಳಿ ಕಸು ಐತ್ವ ಇವ, ನಾನು ಅದಕ್ಕೆ ಬೆಳ್ಕೊಂಡಿದ್ದು ಮುಚ್ಚಿ ಬಂದೆ. ಮತ್ತೆ ಈಗ ಮಳಿ ಬಂದಾಗ ಮ್ಯಾಗ ಹತ್ತೋದು ಇಳಿದು ಆಗೋದಿಲ್ಲ. ನನ್ನ ಗಂಡಗೆ ಹೇಳಿದ್ರೆ ಯಾಕೆ ಹೋಗಿ ನೀನು ಅಂತಂದ. ಸರಿ ಇವ್ರಿಗೆ ಹೇಳಿದ್ರೆ ಕೆಲಸ ಆಗೋದು ಸರಿ ಆತಾಗ ಅಂತೇಳಿ ಎಲ್ಲ ಬೆಳ್ಕೊಂಡಿದ್ದು ಮುಚ್ಚಿ ಇದನ್ನ ಅರ್ಬಿ ಎಲ್ಲ ಒಳಗೆ ಗಳಕದ ಹಾಕಿ ಬಂದಿವ ಯವ್ವ. ಮತ್ತು ಒಟ್ಟು ಆರ್ಯಾವ, ಮತ್ತೆ ಆತ ಓ ಸಸಿ ಆಗ್ಬಿಡ್ತಾವು. ನೀಲ ನಮ್ಮ ಒಳಗೆ ಹಾಕ್ಬೇಕಯ್ಯವ ಅವ್ನ ಅರ್ಬಿನ. ಅವನ ಅರ್ಬಿ ಒಳಗೆ ಹಾಕಿ ಬಂದಿವ ಅಕ್ಕ. ತಿಕ್ಕಿದು ಬಾಂಡೆ ಇದ್ವು ಅವನ್ನೆಲ್ಲ ತೆಗೆದು ಅಡಿಗೆ ಮನ್ಯಾಗ ಇಟ್ಟು ಚೌನ್ಯಾಗ ಚಿಕಡೆ ಚೌನ್ಯಾಗ ಅಕ್ಕ ಎಲ್ಲ ಗಳಕ್ಕ ಅರ್ಬಿ ಹಾಕಿ ನಾಳಕುಷ್ಟು ಬೇಷ್ ಆತು ಬಿಡು. ಈಗ ಮಳಿ ಬಂದಾಗ ಓಡಾಡೋದಾಕಿತ್ತು. ನಾನು ಆಚೆ ಕಡೆ ಬನ್ವಿ ಅಂತ ಕಟ್ಟಿಗಿದ್ದು ಓಸ ತಂದು ಮತ್ತೆ ಈ ಕಡೆ ಇಟ್ಟೇನಿ. ಇದಕ್ಕೆ ತಗಡಿಂದ ಚಾಟೆ ಆಕತೆ, ನೀರು ಸಿಡಿದಿಲ್ಲ ಅಲ್ಲಿ. ಉಷ್ಟು ತಂದಿಟ್ಟಿಮ ಇವ ಬೇಷಾತ್ ಬಿಡಕ್ಕ ಅವು. ಮತ್ತೆ ಕಟ್ಟಿಗೆ ತೊಯ್ದು ಅಂದ್ರ ಒಲಿನ ಹತ್ತೋದಿಲ್ಲಕ್ಕ ಒಟ್ಟ. ಅರವತ್ತೇರೇನ ನಿನ್ನೆ ಮಾಡ್ಯಾರಂತಲ್ಲ ರೇನವ ಕಲ್ಲವ ಅವ್ರಷ್ಟ್ರು. ಇವ ನಿನ್ನೆ ಹಾಕಿದ್ರು ಕಮಲಕ್ಕ ಅವ್ರು. ಅವ್ರ ಅತ್ತಿ ಹಾಕ್ಬಿಡ್ರಿ, ಈಗೇನು ಮಾಳ ಪಕ್ಷ ಐತಿ, ಯಾವಾಗಾರ ಹಾಕಿದ್ರೆ ನಡಿತೈತಿ, ಹದಿನೈದು ದಿನ ಬಡ ಬಡ ಹಾಕಿ ಮುಗಿಸ್ರಿ ಅಂತಂದ್ಲಂತ ಅವ್ರ ಅತ್ತಿ. ಅದ್ರ ಸಂಬಂಧ ಆಕಿ ಬಡ ಬಡ ನಿನ್ನೆ ಹಾಕಿ ಮುಗ್ಸ್ಯಾರ ಅವ್ರು ಮೂರು ಮಂದಿ. ನಮ್ಮದು ಹಂಗಾಗಿತ್ತು, ಗುಡ್ಡದಂಗಾಗಿತ್ತು, ಯಾವಾಗ ಹಾಕ್ತೀವ ಏನೋ ಅನ್ಸ್ಬಿಟ್ಟಿತ್ತು. ಮತ್ತೆಲ್ಲ ಮುಗಿಸಿದ್ವ ಯವ ನಾವು. ಇನ್ನು ಬಾಂಡೆ ತುಂಬಿಟ್ಟೇವಿ, ಬಿಗದತಿ ಕ ಅಡಿಗೆ ಮನಿ ಓಟು ಹಸನ್ ಮಾಡ್ಬೇಕು ಈಗ ನಾವು ಹೋಗಿ. ನೀಲ ಸ್ವಚ್ಛ ಮಾಡಿ ಹೋಗು ನಡಿ ಅನ್ನೇ ಯಾವಾಗ ಬ್ಯಾಡ ಬಾ, ಹೊಟ್ಟಿ ತುಂಬೈತ್ವಾ ಯವ, ಈಗ ಬಗ್ಗೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಬ್ಯಾಡ ನಡಿಯಕ್ಕ. ಹಿಂದಗಡೆ ನಾಲ್ಕೂವರೆ ಸುಮಾರು ಇಲ್ಲೇ ಹಿತ್ತಲ್ದಾಗ ಇಟ್ಕೊಂಡು ಅಷ್ಟು ಬಾಂಡೆ ತಿಕ್ಕೊಂಡಂತಕ್ಕ ಒಂದು ಕುಂದ್ರ ನಡಿವ, ಬ್ಯಾಸರದಂಗೆ ಆಗೈತಲ್ಲ, ಅದಕ್ಕೆ ನಡಿವ. ಮತ್ತು ನಾ ಮಾಡಕತ್ನಿ ಅಂದ್ರೆ ಅಕ್ಕಿ ಮಾಡ್ಕೊತ ಕುಂದ್ರದ ಕೆಲಸ, ಹಂಗಾಗಿ ನಡಿವ, ಹಂಗಾರೆ ಹೊರಗೆ ಕುಂದ್ರನ ಅಂತ ಹೇಳಿ ಬಂದ್ವಿ ನೋಡಿಲ್ಲ ಗಾಳಿಗೆ. ನಾವು ಹೊಲ್ದಾಗ್ನವ್ರಿಗೆ ಊಟಕ್ಕೆ ಅದು ಹೇಳಿದ್ವಿ, ಹಾಗಾಗಿ ಅಡಿಗೆ ಭಾಳವ ನಮ್ಮದು ಗಿರಿಜವ. ಹಾಗಾಗಿ ಮತ್ತೆ ಎಷ್ಟೇ ದೌಡ್ ಮುಗಿಸ್ಬೇಕಂದ್ರೂ ಹನ್ನೊಂದು ಗಂಟೆಗೆ ಅಡಿಗೆ ಮುಗಿಸಿದ್ವಿ ನೋಡಿ ಎಲ್ಲ ನೀಲ ನಾನು ಕೂಡಿ. ನೀವು ಮತ್ತೆ ಹೊರಗೆ ಊಟಕ್ಕೆ ಹೇಳ್ತೀರಾ ಕಮಲಕ್ಕ, ಮತ್ತೆ ಕಂಡಪಟ್ಟೆ ಅಡಿಗೆ ಆಕತಿ, ಇಬ್ರು ಜೋಡದಿರಿ ಮಾಡ್ತೀರಾ ಅಲ್ವಾ ನೀವು? ನಾನು ಬರೀ ಮ್ಯಾಗಿಂದ ಆತ್ ಬಿಡ ಗಿರಿಜಕ್ಕ, ಊಟ ಹೊರಗಿನ ಕಸ ಹೊಡಿದು, ನೆಲ ಒರೆಸೋದು, ಜಳಕ ಪೂಜಿ ಅರಿಬಿ ಬಾಂಡೆ ಎಲ್ಲ ನಾ ಮಾಡಿದ್ನಿ, ಅಕ್ಕನ ಮಾಡ್ಯಾವ್ರು ಊಟ ಅಡ್ಗಿನ. ಮತ್ತು ಹೊರಗಿಂದ ಕೆಲಸ ಆಕತ್ ಬಿಡ ನೀಲ ಹಂಗ ಅನ್ನೋದಕ್ಕ. ಮತ್ತು ನಿಮ್ದು ಹಾಲು ಹಿಂಡುದು ಇರ್ತೈತಿ, ಆಕಳದು ಎಮ್ಮಿದು, ಮತ್ತು ಡೈರೆಕ್ಟ್ ಹಾಕೋದು ಬಂದಾರಿಗೆ. ಮತ್ತು ನಾವು ಮುಂಜಾನೆ ಹಾಲು ಹಾಕಿಸ್ಕೊಂಡು ಹೋಕ್ಕಿವೆ. ಮತ್ತು ಅದು ಇರ್ತಾವ ಬಿಡವ, ದನ ಚಾಕ್ರಿ ಸಗಣಿ ತುಂಬ ಅಕ್ಕಿ ಕಸ ಹೊಡಿವು, ಬಿಡುಗಡೆ ಇಲ್ಲ, ದಿನದ ಕೆಲಸ ಹೌದಿಲ್ಲ. ಅದಕ್ಕೆ ನೀವು ಹೊರಗಿನ ಮಾಡ್ಕೊಂಬಿಡುವ, ನೀ ಏನು ಅಡಿಗೆದ ನೆಚ್ಚಕ್ಕೆ ಹೋಗ್ಬೇಡ, ಇಲ್ಲೇ ಕುಂತು ಊಟ ಮಾಡ್ತೀನಿ ಅಂತೇಳಿ. ಅವ್ರಿಗೂ ಅತ್ತಿಯರಿಗೂ ನೀರು ಬದಲಾಗೈತಲ್ಲ, ನೆಗಡದಂಗೆ ಆಗೈತೆ ಅವ್ರಿಗೂ. ಏನು ಕಂಬ್ರಿಂದ ಮತ್ತು ಸುಮ್ಮನೆ ಅಲ್ಲೇ ಹಪ್ಪಳ ಸಂಡ್ಗಿ ಮಿರ್ಚಿ ಅದು ಕರಿತಿರ್ತೇವೆ, ಬ್ಯಾಡ ಬಿಡ್ರಿ ಅತ್ತಿಯಾರ, ನೀವು ಹೊರಗೆ ಕುಂತು ಬಿಡ್ರಿ ನೀವು ಅಲ್ಲೇ ಅಂತೇಳಿ. ಮತ್ತು ಅವರು ಪಾಪ ಸೀರೆ ಗಳಿಗೆ ಮಾಡೋದು ಅದೆಲ್ಲ ಮಾಡಿದ್ರೆ ಸಮಯಕ್ಕೆ ಬತ್ತಿ ಹಾಕೋದು, ಎಣ್ಣೆ ಹಾಕೋದು, ಊಟ ಹೊಂದಿಸಿಟ್ರು ಅವ್ನ ಹಣ್ಣು ಅದೆಲ್ಲ. ಆಮೇಲೆ ಇವ್ರು ಗಂಡು ಮಕ್ಳು ಬಡ ಬಡ ಪೂಜೆ ಮಾಡಿ ಧೂಪ ಹಾಕಿ ಊಟ ಮಾಡಿ ಹೊಲಕ್ಕೆ ಹೋದ್ರ ಅವ್ರು. ಇದು ಬದ್ಲಾಗೈತಲ್ಲ ಕಮಲಕ್ಕ, ಮತ್ತು ಅವ್ರಿಗೆ ಇನ್ನೂ ಕಾಯ್ಕೊಂತಾರ ಬಿಡಿಯವ ಅವ್ರು ಸಿಗವರು ಬಾಯಿ ಕಟ್ತಾರ ಒಟ್ಟ ಬ್ಯಾಡ ಅಂದ್ರೆ ಕರ್ದದ್ದು ಏನು ತಿನ್ನೋದಿಲ್ಲ. ನಮ್ಮ ಮತ್ತೆ ಅದ ನೋಡು, ಏ ಅದಕ್ಕೇನಾಕತ್ತೇನು ಮಿರ್ಚಿ ಬಜ್ಜಿ ನೋಡುತ್ಲೇನ ತಿನ್ ಜನ್ ಬಿಡು, ತಿನ್ನಾಕೇನು ಬೇಡ ಅನ್ನೋದಿಲ್ಲ, ತ್ರಾಸ ಆಕತಿ. ಮನ್ ಡಾಕ್ಟರ್ ಜಗ್ ಬೇದಾನ ಈಗ ನಮ್ಮ ಮನ್ಯಾಗದ ಅಲ್ಲ, ಆರಾಮಿದ್ದಿದ್ದಿಲ್ಲ, ಅಷ್ಟು ಆರಾಮಿಲ್ಲ. ಬುಧವಾರ ಸಂತಿಗೆ ನಾ ಹೋಗಿ ಬರ್ತೇನೆ, ನಾ ಹೊಂಟೇನಿ, ಏ ನಾ ಹೋಗಿ ಬರ್ತೇನೆ ಆಗಿರ್ಜವ, ನಿಮ್ಮ ಮನ್ಯಾಂದ ಏನಾರ ಮಾಡ್ಕೊ ಅಂತ ಹೇಳಿ ಅಲ್ಲಿ ಮಿರ್ಚಿ ತಿಂದು ಬಂದ ಅವಡು, ಮತ್ತು ಗಂಟು ಹಿಡಿದು ಬಿಟ್ಟದ ಅದು. ಹೌದು, ನಿಮ್ಮ ಅತ್ತಿಯಾರ ಜಗ್ ಜೀವದಾರ ಅವ್ರು, ನೀವು ನಮ್ಮ ಅತ್ತಿಯಾರ ಬಾಯಿ ಕಟ್ತಾರ ಬಿಡು. ಅಷ್ಟು ತಗೊಂಡ ಮಿರ್ಚಿ ಮಾಡ್ಯಾವಲ್ಲ, ಒಂದು ಅದು ಒಂದೇ ಮಿರ್ಚಿ ತಿಂದ್ರು ನೋಡು, ಒಲ್ವಾ ನಾನು ಅಂತ ಹೇಳಿ ಗಂಟ್ಲು ಕೆರ್ಸಾಕತೈತಿ, ಮತ್ತು ತೀರ ಎಡಿಗೆ ಅದು ಹಾಕೈತಿ, ಒಲ್ಲೆ ಅನ್ಬಾರ್ದು ಅಂತ ಹೇಳಿ ಒಂದು ಸಣ್ಣದ ಒಂದು ಇಟ್ಟ ತಿಂದ್ರು ನೋಡವ್ರು. ಒಟ್ಟ ಜಗ್ಗ ಬಾಯಿ ಕಟ್ತಾರವ ಇವ ನಮ್ಮ ಅತ್ತಿಯಾರು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಹಿರಿಯರಿಗೆ ನಾವು ಮಾಳಪಕ್ಷ ಇತ್ತಲ್ರಿ, ಎಡಿ ಎಲ್ಲ ಹಾಕಿದ್ವಿ, ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಕತೆ ಸ್ವಲ್ಪ ಅದ್ರ ಇಷ್ಟ ಆಗೈತೆ ಅಂದ್ರೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ನಾನು ಹಳ್ಳಿ ಒಳಗೆ ಯಾವ ರೀತಿ ಸಂಪ್ರದಾಯ ಇರ್ತಾವ್ರಿ ಹಾಗಾಗಿ ತೋರಿಸ್ತೀನಿ ರೀ. ಈಗ ಹಳ್ಳಿ ಒಳಗೆ ಸಿಟಿ ಎಲ್ಲ ಕಡೆನೂ ಮಾಡ್ತಾರೆ, ಒಟ್ಟು ನಮ್ಮಲ್ಲಿ ಪದ್ಧತಿ ಯಾವ ರೀತಿ ಇರ್ತದೆ ಅಂತಂದು ಸ್ವಲ್ಪ ಕತೆಗಳ ಮೂಲಕ ನಾ ತೋರ್ಸಾಕ ಪ್ರಯತ್ನ ಮಾಡತ್ತೇನೆ ರೀ. ಸ್ವಲ್ಪ ಅದ್ರ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.